ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳಿಗಾಗಿ ರಾಜ್ಯದ ಲಕ್ಷಾಂತರ ರೈತರು ಬಹಳ ದಿನಗಳಿಂದ ಕಾತರದಿಂದ ಕಾಯ್ತಾ ಇದ್ರಿ. ಕೊನೆಗೂ ಕೂಡ ರಾಜ್ಯದ ರೈತರಿಗೆ ಕೇಂದ್ರ ಕೃಷಿ ಇಲಾಖೆ ಭರ್ಜರಿ ಸಿಹಿ ಸುದ್ದಿಯನ್ನ ನೀಡಿದ್ದು, PM Kisan ಯೋಜನೆಯ 20ನೇ ಕಂತು ಪ್ರತಿ ರೈತರ ಖಾತೆಗೆ ಬಿಡುಗಡೆಯಾಗುವಂತಹ ದಿನಾಂಕವನ್ನ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಈ ವಿಡಿಯೋದಲ್ಲಿ ವಿತ್ ಪ್ರೂಫ್ ಸಮೇತ ನಿಮ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ವೇಳೆ ನಾನು ಹೇಳಿರುವಂತಹ ದಿನಾಂಕದಂದು ನಿಮ್ಗೆ PM Kisan ಯೋಜನೆಯ ಹಣ ಜಮಾ ಆಗದೇ ಇದ್ದಲ್ಲಿ ನನ್ನ ಚಾನಲ್ ನಿಂತ್ರ ಅನ್ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಇಲ್ಲಿ ವಿತ್ ಪ್ರೂಫ್ 100% ಆಗಿ ಹೇಳ್ತಾ ಇದ್ದೀನಿ. ಈ ದಿನಾಂಕದಂದು PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗಲಿದೆ. ಹೌದು, ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ, ಸುಳ್ಳು ಮಾಹಿತಿ ಅಲ್ಲ. ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ. PM Kisan ಯೋಜನೆಯ ಹಣದ ಬಗ್ಗೆ, ಡೇಟ್ ಬಗ್ಗೆ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿ ಇಲ್ಲದೆ ಇರುವ ಕಾರಣ ನಾನು ಯಾವುದೇ ರೀತಿ ಮಾಹಿತಿಯನ್ನ ನೀಡ್ತಾ ಇಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ ಈ ವಿಡಿಯೋದಲ್ಲಿ PM Kisan ಯೋಜನೆಯ 20ನೇ ಕಂತು ಜಮಾ ಆಗುವಂತಹ ದಿನಾಂಕವನ್ನ ಸ್ವತಃ ಕೇಂದ್ರ ಕೃಷಿ ಇಲಾಖೆ ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಹಾಗಾದರೆ ಯಾವ ದಿನಾಂಕದಂದು PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಜಮಾ ಆಗುತ್ತೆ ಎಂಬುದನ್ನ ನೋಡೋದಾದ್ರೆ, ನೀವು PM Kisan Samman ನಿಧಿಯ ಅಧಿಕೃತ ವೆಬ್ಸೈಟ್ ಅನ್ನ ಓಪನ್ ಮಾಡಿಕೊಂಡಾಗ ಇಲ್ಲಿ ಯಾವುದೇ ರೀತಿಯಾದಂತಹ ಡೇಟ್ ಅನ್ನ ಅವರು ಮೆನ್ಷನ್ ಮಾಡಿಲ್ಲ. ಇಲ್ಲಿ ನೋಡಬಹುದು, ಹಿಂದಿನ 19ನೇ ಕಂತಿನ 2000 ರೂಪಾಯಿಗಳನ್ನ ಯಾವಾಗ ಬಿಡುಗಡೆ ಮಾಡಿದ್ರು, ಫೆಬ್ರವರಿ 24, 2025ರಂದು, ಅದು ಮಾತ್ರ ಇಲ್ಲಿ ತೋರಿಸ್ತಾ ಇದೆ. ಹಾಗಾದ್ರೆ ಎಲ್ಲಿ ಚೆಕ್ ಮಾಡೋದು, ನೀವು ಪ್ರೂಫ್ ತೋರಿಸ್ತಾನ ಅಂದಿದ್ರಿ, ಎಲ್ಲಿ ಪ್ರೂಫ್ ಇದೆ ಅಂತ ಅನೇಕ ಜನ ರೈತ ಬಾಂಧವರು ಕೇಳಬಹುದು. ಸ್ವಲ್ಪ ವೇಟ್ ಮಾಡ್ರಿ, 100% ಆಗಿ ಹೇಳ್ತಾ ಇದ್ದೀನಿ ನಿಮ್ಗೆ ನಾನು ಪ್ರೂಫ್ ಅನ್ನ ಅಫಿಷಿಯಲ್ ಆಗಿ ತೋರಿಸ್ತೀನಿ. ಇಲ್ಲಿ ನೀವು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಅಲ್ಲಿ PM event ಅಂತ ಹೇಳಿ ಸರ್ಚ್ ಮಾಡ್ಬೇಕು. ಏನಿದು PM event ಅಂತ ನೋಡೋದಾದ್ರ, ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರು ಮುಂದೆ ಯಾವ್ದಾದ್ರು ಕಾರ್ಯಕ್ರಮಗಳ ಆಯೋಜನೆ ಇದ್ದು ಅಂದ್ರ ಅದರ ಅಪ್ಡೇಟ್ ಅನ್ನ ಈ ವೆಬ್ಸೈಟ್ ಅಲ್ಲಿ ನೀಡ್ತಾರ. ಇದು ಕೇಂದ್ರದ ಅಧಿಕೃತವಾದಂತಹ ವೆಬ್ಸೈಟ್ ಆಗಿರ್ತೈತಿ, ಕೇಂದ್ರದ ಅಧಿಕೃತವಾದಂತಹ ವೆಬ್ಸೈಟ್ ಆಗಿರ್ತೈತಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವೆಬ್ಸೈಟ್ ಅಲ್ಲಿ ಅವರು ಅಪ್ಡೇಟ್ ಅನ್ನ ಮಾಡ್ತಾರ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ. ಇಲ್ಲಿ ಈಗಾಗಲೇ ನೋಡಬಹುದು, 27ನೇ ತಾರೀಕಿನ ಮನ್ ಕಿ ಬಾತ್ ಕಾರ್ಯಕ್ರಮದ ಬಗ್ಗೆ ಕೂಡ ಅಪ್ಡೇಟ್ ಮಾಡಿದ್ರು. ಇಲ್ಲಿ ನೋಡಬಹುದು, ಎರಡನೇ ಅಪ್ಡೇಟ್ ಕೂಡ ಬರ್ತಾ ಇದೆ. Prime Minister PM Modi will bin digitally transfer to 20th installment to more than 9.7 crore PM Kisan beneficiary to August 2025 ಅಂತ ಹೇಳಿ ಅದು ಹೋಗ್ತಾ ಇದೆ. ಅಂದ್ರೆ 9.7 ಕೋಟಿ ರೈತರಿಗೆ PM Kisan ಯೋಜನೆಯ 20ನೇ ಕಂತಿನ ಹಣವನ್ನ ಆಗಸ್ಟ್ 2, 2025ರಂದು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಬಿಡುಗಡೆ ಮಾಡಲಿದ್ದಾರೆ ಅಂತ ಹೇಳಿ ಅಧಿಕೃತವಾಗಿ ಘೋಷಣೆ ಆಗಿದೆ. ಇದು ಸ್ವತಃ ಕೇಂದ್ರದ ಒಂದು ಅಧಿಕೃತ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗಿರುವಂತಹ ಮಾಹಿತಿ ಆಗಿರುತ್ತೆ. 100ಕ್ಕೆ 100ರಷ್ಟು PM Kisan ಯೋಜನೆಯ 20ನೇ ಕಂತಿನ ಹಣ ನಿಮಗೆ ಆಗಸ್ಟ್ 2, 2025ರಂದು ಬಂದೇ ಬರುತ್ತೆ. ಈಗ ಹೊಸದಾಗಿ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವೇಳೆ ಏನಾದ್ರೂ ನಿಮಗೆ ಆಗಸ್ಟ್ 2ನೇ ತಾರೀಕು PM Kisan ಯೋಜನೆ ಹಣ ಬರದೇ ಇದ್ದಲ್ಲಿ ನನ್ನ ಚಾನಲ್ ನಂತರ ಅನ್ಸಬ್ಸ್ಕ್ರೈಬ್ ಆಗ್ರಿ. ನಾನು 100% ಗ್ಯಾರಂಟಿಯನ್ನ ಕೊಡ್ತಾ ಇದ್ದೀನಿ, ಅಧಿಕೃತವಾದಂತಹ ಮಾಹಿತಿಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು PM Kisan ರವರ ಸಾರಿ ಕೇಂದ್ರ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆಗಿರ್ತೈತಿ. 100% ಆಗಿ ನಿಮ್ಗ ಆಗಸ್ಟ್ 2, 2025ರಂದು PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹೇಳ್ತಾ ಇದ್ದಾರೆ, PM Kisan ಯೋಜನೆಯ ಹಣ ಈ ಬಾರಿ 20 ಮತ್ತು 21ನೇ ಕಂತು ಜಮಾ ಆಗುತ್ತೆ ಅಂತ ಹೇಳಿ. ಅದು ಯಾವುದೇ ರೀತಿಯಾದಂತಹ ಸುಳ್ಳು ಮಾಹಿತಿ. ನಿಮ್ಗೆ ಕೇವಲ 20ನೇ ಕಂತಿನ 2000 ರೂಪಾಯಿಗಳು ಮಾತ್ರ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. 21ನೇ ಕಂತು ಮುಂದಿನ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುವುದು ಸ್ವಲ್ಪ ಬಹುತೇಕ ಖಚಿತ ಅಂತ ಹೇಳ್ಬೋದು. ಅಂದ್ರೆ ಈಗ ಆಗಸ್ಟ್ 2ನೇ ತಾರೀಕು 20ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಜಮಾ ಆಗಲಿದೆ. ಹಾಗೆ ಮುಂದೆ 4 ತಿಂಗಳ ಒಳಗಾಗಿ ಮತ್ತೆ 21ನೇ ಕಂತನ್ನು ರಿಲೀಸ್ ಮಾಡುವುದರಿಂದ ಇನ್ನು 4 ತಿಂಗಳ ಒಳಗಾಗಿ ಒಟ್ಟಾರೆಯಾಗಿ ನಿಮಗೆ 20 ಮತ್ತು 21ನೇ ಕಂತಾಗಿ 4000 ರೂಪಾಯಿಗಳು ಪ್ರತಿ ರೈತರ ಖಾತೆಯು ಕೂಡ ಜಮಾ ಆಗಲಿದೆ. ಇದು 100ಕ್ಕೆ 100ರಷ್ಟು ಶತಸಿದ್ಧ ಅಂತ ಹೇಳ್ತಾ ಆಗಸ್ಟ್ 2, 2025ರವರೆಗೂ ಕೂಡ ಎಲ್ಲಾ ರೈತ ಬಾಂಧವರು ವೇಟ್ ಮಾಡ್ರಿ. ಆಗಸ್ಟ್ 2ನೇ ತಾರೀಕು PM Kisan ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನೋಡ್ತಿರುವಂತ ಎಲ್ಲಾ ರೈತ ಬಾಂಧವರು ಹೊಸದಾಗಿ ಇರುವಂತವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಮತ್ತು ಇತರ ಗ್ರೂಪ್ಗಳಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ಒಬ್ರು ಯಾರೋ ಒಬ್ರು ಕರೆಕ್ಟ್ ಆಗಿ ಮಾಹಿತಿಯನ್ನ ಹೇಳ್ತಾ ಇದಾರ, ಬನ್ನಿ ಇದನ್ನ ನೋಡಿ 100% ಆಗಿ ಅಂತ ಹೇಳ್ತಾ ಇದಾರ. ಒಂದ್ ವೇಳೆ ಬರ್ಲಿಕ್ಕಂದ್ರ ಅನ್ಸಬ್ಸ್ಕ್ರೈಬ್ ಆಗೋನು. ದಯವಿಟ್ಟು ಇವ್ರದ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.